ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇವತ್ತು ಮತ್ತೊಂದು ರೈವಲ್ರಿ ಪಂದ್ಯ ಅಂದ್ರೆ ಇಂಡಿಯಾ ವರ್ಸಸ್ ಪಾಕ್. ಈ ಒಂದು ಪಂದ್ಯ ಇದೀಗ ಸೂಪರ್ ಫೋರ್ನಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ನಲ್ಲಿ ಬದಲಾವಣೆ ಇರುತ್ತಾ, ಹಾಗೆಯೇ ನಮ್ಮ ಟೀಮ್ ಇಂಡಿಯಾ ಮತ್ತೊಮ್ಮೆ ಈ ಒಂದು ಪಂದ್ಯ ಗೆದ್ದು ಸೆಕೆಂಡ್ ಮಾಡುತ್ತಾ ಇಲ್ವಾ ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಅಂದ್ರೆ ಇವತ್ತಿನ ಒಂದು ರೋಚಕ ಪಂದ್ಯ, ನಿನ್ನೆ ಬಾಂಗ್ಲಾ ವರ್ಸಸ್ ಶ್ರೀಲಂಕಾ ಸೂಪರ್ ಫೋರ್ನಲ್ಲಿ ಒಂದು ರೋಚಕ ಪಂದ್ಯ ಕೊನೆಯದಾಗಿ ನಮಗೆ ಸಿಕ್ತು. ಅದರಲ್ಲಿ ಬಾಂಗ್ಲಾ ಗೆದ್ದು ಬಿಗಿ ಈಗ ನಾಕಿನಿ ಡ್ಯಾನ್ಸ್ ಮಾಡಿದ್ರೆ ಶ್ರೀಲಂಕಾ ಸೂಪರ್ ಫೋರ್ನಲ್ಲಿ ಬಾಂಗ್ಲಾ ವಿರುದ್ಧ ಸೋಲ್ಕೊಂಡಿತ್ತು. ಇನ್ನು ಇವತ್ತಿನ ಒಂದು ಪ್ರಮುಖ ಪಂದ್ಯ ಇಂಡಿಯಾ ವರ್ಸಸ್ ಪಾಕ್. ಈ ಒಂದು ಪಂದ್ಯಕ್ಕೆ ಭಾರತ ಪ್ಲೇಯಿಂಗ್ ಎಲೆವನ್ನಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ ಅಂತ ಹೇಳಿದ್ರೆ ನನ್ನ ಪ್ರಕಾರ ಅರ್ಷದೀಪ್ ಸಿಂಗ್ ಅವರ ಜಾಗಕ್ಕೆ ಇಲ್ಲಿ ಜಸ್ಪ್ರೀತ್ ಬುಮ್ರಾ ಬರುವ ಸಾಧ್ಯತೆ ಇದೆ. ಅಂದ್ರೆ ವರುಣ್ ಚಕ್ರವರ್ತಿ ಇದೀಗ ಮತ್ತೊಮ್ಮೆ ನಮ್ಮ ಟೀಮ್ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡಬಹುದು. ಅಂದ್ರೆ ಹರ್ಷಿತ್ ರಾಣಾ ಅವರ ಜಾಗಕ್ಕೆ ವರುಣ್ ಚಕ್ರವರ್ತಿ ಬಂದ್ರೆ ಇಲ್ಲಿ ಅರ್ಷದೀಪ್ ಸಿಂಗ್ ಅವರ ಜಾಗಕ್ಕೆ ಜಸ್ಪ್ರೀತ್ ಬುಮ್ರಾ ನಮ್ಮ ತಂಡಕ್ಕೆ ಬರ್ತಾರೆ. ಇದು ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಇಲ್ಲಿ ನಾವು ನೋಡ್ತಾ ಹೋದ್ರೆ ಶುಭ್ಮನ್ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಇನ್ನಿಂಗ್ಸ್ ಆರಂಭಿಸಿದ್ರೆ ನಂಬರ್ ತ್ರೀಯಲ್ಲಿ Sanju Samson, number four Suryakumar Yadav, number five Tilak Varma, number six ಅಲ್ಲಿ Shivam Dube, number seven Hardik Pandya, number eight Axar Patel. ಇನ್ನು ಬಾಲಿಂಗ್ ವಿಭಾಗ ನೋಡ್ತಾ ಹೋದ್ರೆ ಎಂದಿನಂತೆ ಕುಲ್ದೀಪ್ ಯಾದವ್ ನಮ್ಮ ತಂಡದ ಮೇನ್ ಟ್ರಂಪ್ ಕಾರ್ಡ್ ಸ್ಪಿನ್ನರ್. ಜಸ್ಪ್ರೀತ್ ಬುಮ್ರಾ ಅವರ ಜೊತೆಗಿದ್ರೆ ವರುಣ್ ಚಕ್ರವರ್ತಿ ಮತ್ತು ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ನಮ್ಮ ತಂಡದ ಸ್ಪಿನ್ ಮಿಸ್ಟ್ರಿ ಅನ್ಬೋದು. ಇನ್ನು ಬುಮ್ರಾ ಮತ್ತು ಹಾರ್ದಿಕ್ ಪಾಂಡ್ಯ ಏನಪ್ಪಾ ಅಂದ್ರೆ ಫಾಸ್ಟ್ ಬಾಲಿಂಗ್ ವಿಭಾಗ ನೋಡಿಕೊಂಡ್ರೆ ಇದು ಏನಪ್ಪಾ ಅಂದ್ರೆ team India better bowling line up ಅನ್ನ ಹೊಂದಿದೆ. ಅದೇ ಇಲ್ಲಿ ಸ್ಟ್ರಾಂಗ್ ಬ್ಯಾಟಿಂಗ್ ಆರ್ಡರ್ ಕೂಡ ನಮ್ಮ ತಂಡಕ್ಕಿದೆ. ಅಂದ್ರೆ ಈ ಒಂದು ಟಿ ಟ್ವೆಂಟಿ ಇಲ್ಲಿ ನೋಡ್ತಾ ಹೋದ್ರೆ ನಾವು ಪಾಕಿಸ್ತಾನ ವಿರುದ್ಧ ಭಾರತ ಒಟ್ಟಾರೆಯಾಗಿ ಹದಿನಾಲ್ಕು ಪಂದ್ಯ ಆಡಿದ್ದು, ಹನ್ನೊಂದು ಪಂದ್ಯದಲ್ಲಿ ನಾವು ಗೆದ್ರೆ ಪಾಕ್ ತಂಡ ಕೇವಲ ಮೂರೇ ಮೂರು ಪಂದ್ಯ ಗೆಲ್ಲೋಕೆ ಅವ್ರ ಕಡೆಯಿಂದ ಸಾಧ್ಯ ಆಗಿರೋದು. ಇವತ್ತು ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತೆ ಅನ್ನುವ ಭರವಸೆ ಕೂಡ ನಮಗೆ ಇದೆ. ಕಳೆದ ಲೀಗ್ ಪಂದ್ಯದಲ್ಲಿ ಕೂಡ ಪಾಕ್ ವಿರುದ್ಧ ನಾವು ಬಗ್ಗು ಬಡಿದಿದ್ವಿ. ಹೀಗಾಗಿ ಇವತ್ತಿನ ಪಂದ್ಯ ಕೂಡ ಭಾರತವೇ ಫೇವರೇಟ್. ಇವತ್ತಿನ ಪಂದ್ಯ ಗೆದ್ದರೆ ನಾವು ಸೆಕೆಂಡ್ ಮಾಡುತ್ತಾ ಭಾರತ ಅಂತ ಕೇಳಿದ್ರೆ ಮತ್ತೊಮ್ಮೆ ಇದು ಸಾಧ್ಯ ಇಲ್ಲ. ಸೆಕೆಂಡ್ ನಾವು ಕಳೆದ ಬಾರಿ ಕೂಡ ಸೂರ್ಯಕುಮಾರ್ ಯಾದವ್ ಫಿನಿಶ್ ಮಾಡಿ ಯಾವ ತರ ಗ್ರೌಂಡ್ಗೆ ಹೋದ್ರಂತ ನೀವು ನೋಡ್ಬೋದು. ಬಟ್ ಇವತ್ತಿನ ಪಂದ್ಯಕ್ಕೂ ಕೂಡ ಇಲ್ಲಿ ಯಾವುದೇ ತರಹದ ಸೆಕೆಂಡ್ ಪಾಕ್ ವಿರುದ್ಧ ನಾವು ಮಾಡೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.